Hi friends, welcome to Varsha vlogs. ನಾವಿವತ್ತು ಬಾಗಲಕೋಟೆಯಲ್ಲಿ ನಡೆಯುವ ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಅಲ್ಲಿ ಸಾವಯವ ಬೆಲ್ಲ ತಯಾರಿಕಾ ಘಟಕವನ್ನು ನೋಡೋಣ. ಇವರ ಹೆಸರು ಶೋಭಾ ಅಂತಂದು. ಇವರು 15 ವರ್ಷದಿಂದ ಕಬ್ಬನ್ನು ಬೆಳೀತಾ ಇದ್ದಾರಂತೆ. ಆ ಕಬ್ಬಿಗೆ ಯಾವುದೇ ರೀತಿಯ ರಾಸಾಯನಿಕ ಕೆಮಿಕಲ್ ಹಾಕೋದಿಲ್ಲಂತೆ. ಹಾಗೆ 12 ವರ್ಷದಿಂದ ತಾವೇ ಸ್ವಂತ ಬೆಲ್ಲ ತಯಾರಿಸ್ತಾ ಇದ್ದಾರಂತೆ. ಸಾವಯವ ಬೆಲ್ಲ ಮಾಡ್ತಾ ಇದ್ದಾರೆ. ಇವರ ಊರು ನಾಗರಾಳ. ಇವರ ಹೆಸರು ಶೋಭಾ ಅಂತಂದು. ಇವರ ಬೆಲ್ಲಕ್ಕೆ ತುಂಬ ಡಿಮ್ಯಾಂಡ್ ಇದೆ ಅಂತೆ. ಇವರು ಮಾತನಾಡುವಾಗ ಮೈಕ್ ಆಫ್ ಆಗಿಬಿಟ್ಟಿದೆ, ನಾನು ನೋಡೇ ಇಲ್ಲ ಗದ್ದಲಲ್ಲಿ ಕೃಷಿ ಮೇಳದಲ್ಲಿ. ಅನಂತರ ನೋಡಿದರೆ ಮೈಕ್ ಆಫ್ ಆಗಿತ್ತು, ಅವ್ರು ಮಾತಾಡಿದ್ದೇನು ಕೇಳಿಸಿಲ್ಲ. ಹಾಗಾಗಿ ನಾವೇ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೇವೆ. ಹಾಗೆ ಇವ್ರ ಹತ್ರ ಸಾವಯವ ಬೆಲ್ಲದ ರಸ ಇದು. ಇದು 750 ml ಇರ್ತದೆ ಅಂತೆ. ಸಾವಯವ ಬೆಲ್ಲದ ರಸ. ಅದೇ ರೀತಿಯಾಗಿ ಜೇನುತುಪ್ಪ ಸಹ ಮಾರಾಟ ಮಾಡ್ತಾರೆ ಇವರು. ಅದೇ ರೀತಿ ಹಲ್ಪುಡಿ, ಈ ನಾವು ಪೇಸ್ಟನ್ನು ತಿಕ್ಕೋ ಬದಲು ಈ ರೀತಿ ಹಲ್ಪುಡಿಯನ್ನು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ಹಲ್ಲಿನ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಇವರು ಒಂದು ಹಲವು ಬಗೆಯ ಒಂದು 20 ರೀತಿಯ ಪದಾರ್ಥಗಳನ್ನು ಹಾಕಿ ತಯಾರು ಮಾಡಿದ್ದಾರಂತೆ ಹಲ್ಪುಡಿಯನ್ನು. ಈ ಹಲ್ಪುಡಿ ಒಂದು ಪಾಕೆಟಿಗೆ 50 ರೂಪಾಯಿ ಅಂತೆ. ಫಸ್ಟು ಮೊದಲು ಬಳಸೋರಿಗೆ ಸ್ವಲ್ಪ ಡಿಸ್ಕೌಂಟಲ್ಲಿ ಕೊಡ್ತಾರೆ, ಒಂದು 10 ರೂಪಾಯಿ ಕಮ್ಮಿ ಮಾಡಿ ಕೊಡ್ಬೋದು. ಮೊದಲು ನಾವು ಇದು ಈ ಫಸ್ಟ್ನೇ ಸಲ ಬಳಸ್ತಾ ಇದ್ದೆ ಅಂತ ಹೇಳಿದರೆ ಅವರು ಒಂದು 10 ರೂಪಾಯಿ ಕಮ್ಮಿ ಮಾಡಿಕೊಡ್ತಾರೆ. ಇದು 1 kgಯ ಬೆಲ್ಲದ ಪುಡಿ. ಬೆಲ್ಲವನ್ನು ತಂದು ಜಜ್ಜಬೇಕನ್ನುವ ತೊಂದರೆ ಇಲ್ಲ, ಬೆಲ್ಲದ ಪುಡಿ ಸಹ ಸಿಗುತ್ತದೆ ಇವರ ಹತ್ರ. 1 kgಯ ಬೆಲ್ಲದ ಪುಡಿ ಇದು. ಅದೇ ರೀತಿಯಾಗಿ ಇದು ಬೆಲ್ಲದ ತುಂಡುಗಳು, ಅಂದರೆ ಇದಕ್ಕೆ ಶುಂಠಿ, ಕಾಳುಮೆಣಸು, ಲವಂಗ, ಇನ್ನೂ ಒಂದಿಷ್ಟು ಹಲವು ಬಗೆಯ ಪದಾರ್ಥಗಳನ್ನು ಹಾಕಿ ಮಾಡಿರ್ತಾರಂತೆ. ಊಟ ಆದ ನಂತರ ಇದನ್ನು ತಿನ್ನಬೇಕಂತ ಒಂದು ಬೆಲ್ಲದ ತುಂಡನ್ನು ಉಂಡಂಥ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತದಂತೆ. ಮತ್ತು ತಿನ್ನಲು ತುಂಬ ರುಚಿ, ಹುಡುಗರಿಗೆ ಕೊಡ್ಬೋದು. ಇದು ಒಂದು ಪಾಕೆಟಿಗೆ 100 ರೂಪಾಯಿ ಅಂತೆ. ತುಂಬ ಚೆನ್ನಾಗಿದೆ. ನಾವೇ ಸ್ವಂತವಾಗಿ ತೆಗೆದುಕೊಂಡಿದ್ದೇವೆ, ಓನ್ ಬಳಸಿ ಹೇಳ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ಮತ್ತು ಅದೇ ರೀತಿ 1 kgಯ ಬೆಲ್ಲ ಇದು, ಬೆಲ್ಲದ ಪೆಂಟೆ, ಅವರೇ ತಯಾರಿಸಿದಂಥ ಬೆಲ್ಲ ಇದು.
ಇವ್ರ ಹತ್ರ ಬೆಲ್ಲ, ಹಲ್ಪುಡಿ, ಜೇನುತುಪ್ಪ, ಬೆಲ್ಲದ ರಸ ಮತ್ತು ಶುಂಠಿ ಮೆಣಸು ಹಾಕಿ ಮಾಡಿದಂಥ ಬೆಲ್ಲದ ತುಂಡುಗಳು ಸಿಗ್ತವೆ. ಅದು ಶುಂಠಿಯ ಬೆಲ್ಲದ ತುಂಡುಗಳು ಸಹ ತುಂಬ ಚೆನ್ನಾಗಿದೆ. ಓನಾಗಿ ನಾವು ಬಳಸ್ತಾ ಇದ್ದೇವೆ ಈ ಮನೆಯಲ್ಲಿ. ನಿಮ್ಗೆ ಯಾರಿಗಾದರೂ ಬೆಲ್ಲ ಅಥವಾ ಹಲ್ಪುಡಿ ಬೇಕಾದರೆ ಇವರ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತಾನೆ, ಅವ್ರ ನಂಬರ್ ಹಾಕಿರ್ತಾನೆ, ಕಾಂಟ್ಯಾಕ್ಟ್ ಮಾಡಿ. ಬೆಲ್ಲದ ತುಂಡುಗಳಂದ್ರೆ ತುಂಬ ಚೆನ್ನಾಗಿದೆ, ನಾವು ಬಳಸ್ತಾ ಇದ್ದೀವಿ. ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. Thank you for watching.